ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಇಂಥವ್ರ ಬಗ್ಗೆಯೂ ನಾವು ಒಂದು ಎಪಿಸೋಡ್ ಮಾಡಬೇಕಲ್ಲ ಅನ್ನೋದು ತುಂಬ ಸಿಕ್ಕಾಪಟ್ಟೆ ಬೇಜಾರಾಗುವಂಥ ವಿಚಾರ ಸ್ನೇಹಿತರೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂತ ಅಂದ್ಕೊಳ್ತದಂತೆ. ಅಂಥ ಬೆಕ್ಕಿನ ಪೈಕಿ ನಮ್ಮ public tv ranganna. ಪತ್ರಕರ್ತರಾದವರು ಯಾವತ್ತಿಗೂ ವಿವೇಚನೆಯನ್ನು ಕಳೆದುಕೊಳ್ಬಾರ್ದು. ಪತ್ರಕರ್ತರಾದವರು ಒಂದು ಪಕ್ಷದ ವಕ್ತಾರರಂತೆ ವರ್ತಿಸಬಾರ್ದು. ಬಟ್ ಈ ಮನುಷ್ಯ ಬಾಯಿ ಬಿಟ್ಟರೆ BJP, ಮಲಗಿದ್ರೆ BJP, ಎದ್ರೂ ಕೂಡ BJP. ಬಿ ಜೆ ಪಿಯಲ್ಲಿ ಏನಾದರೂ ಸ್ವಲ್ಪ ಎಡವಟ್ಟಾಗತ್ತೆ ಅಂತ ಗೊತ್ತಾದರೆ ಸಾಕು, ಇಡೀ ಎಂಟೈರ್ BJP ಟೀಮ್ನ ರೈಟ್ ಲೆಫ್ಟ್ ತಗೊಂಡು ಮತ್ತೆ ಟ್ರ್ಯಾಕಿಗೆ ತರೋದಕ್ಕೆ ಕಾವೇರಿ ನದಿ ಥರ ಬೆವರನ್ನು ಹರಿಸ್ಬಿಡ್ತಾರೆ. ಬಹುಶಃ ಇದೇ ಕಾವೇರಿ ನದಿ ಥರ ಕಣ್ಣೀರನ್ನು ಕೂಡ ಇವರು ನೈಟ್ ಟೈಮ್ ಹಾಕ್ತಾರೋ ಏನೋ ಪಾಪ, ಅದನ್ನು ಗೊತ್ತಿದ್ದವ್ರು ಯಾರಾದರೂ ಹೇಳಬೇಕಷ್ಟೇ. ಇವ್ರು ಎಲ್ಲೆಲ್ಲೂ BJP ಜಪ ಮಾಡಿಕೊಂಡು ಇರೋದನ್ನು ಈ ನಾಡಿನ ಪ್ರಜ್ಞಾವಂತ ಜನ ಅಂತ ಯಾರಿದ್ದಾರೆ ಅವರು ನೋಡ್ತಿದ್ದಾರೆ ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಕೂಡ ಇಲ್ಲ ಇವರಿಗೆ. ಎವ್ರಿ ಟೈಮ್ ಬಿ ಜೆ ಪಿಗೆ ಬಕೆಟು, ಸಿಂಟೆಕ್ಸು ಎಲ್ಲವನ್ನು ಹಿಡ್ಕೊಂಡು ಕೂತಿದ್ದಾರಲ್ಲ, ಇದೇ ಇವರು ಕಲ್ತಿರುವಂಥ ಪತ್ರಿಕೋದ್ಯಮನ. ಇಂಥ ಪತ್ರಿಕೋದ್ಯಮಕ್ಕೇನ ಇವರಿಗೆ ಹಿರಿಯ ಪತ್ರಕರ್ತ ಅನ್ನೋ ಬಿರುದು ಬಾವಲಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇವರ ಈ ನಡತೆ ನೋಡಿದ್ರೆ ನಮಗಂತೂ ನಾಚಿಕೆ ಆಗುತ್ತೆ. ಆ ಮಟ್ಟಿಗೆ ಈ public tv ranganna ಬಿ ಜೆ ಪಿಯ ಬಕೆಟ್ಗಿರಿ ಏನಿದೆ ಅದು ಈ ಕ್ಷಣಕ್ಕೆ ಚಾಲ್ತಿಯಲ್ಲಿದೆ. ಇವ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಿರೋದಕ್ಕೆ ತುಂಬ ಬೇಜಾರಾಗ್ತಿದೆ. ಬಟ್ ನಾವು ಮಾತಾಡದೆ ಹೋದರೆ ranganna ಟ್ರ್ಯಾಕ್ ತಪ್ಪಿ ಹೋಗ್ತಾರೇನೋ ಅಂತ ಹೆವಿ ನೋವಾಗ್ಬಿಡುತ್ತೆ ಕಣ್ರಿ. ranganna, ಈ ವಿಡಿಯೋ ನಿಮಗೋಸ್ಕರ, ನೀವು ಬದಲಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಷ್ಟೇ. ಎಪಿಸೋಡ್ ಶುರು ಮಾಡೋದಕ್ಕೂ ಮುನ್ನ ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಕೆಲವೊಮ್ಮೆ ಹಾಗೆ ಮನೆ ಕಟ್ಟಲು ಯೋಗ್ಯತೆ ಇಲ್ಲದಿದ್ದವರು ಇನ್ನೊಬ್ಬರ ಮನೆ ಹೇಗೆ ಕಟ್ಟಿದ್ದಾರೆ ಎಂಬುದರ ಬಗ್ಗೆ ಮಾತಾಡ್ತಾರೆ. ಹಾಗೆ ಪಕ್ಷ ಕಟ್ಟಲು ಯೋಗ್ಯತೆ ಇಲ್ಲದವರು ಅಥವಾ ತನ್ನ ಪಕ್ಕದ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಹದಿನಾರು ಓಟ್ ಕೊಡ್ಸಕ್ಕೆ ತಾಕತ್ತಿಲ್ಲದೆ ಇದ್ದವರು ಇನ್ನೊಬ್ಬರನ್ನ ಪಕ್ಷ ಬಿಟ್ಟು ಹೋಗುವಂತ ಸುಲಭವಾಗಿ ಪುಕ್ಕಟೆ ಅಡ್ವೈಸ್ ಕೊಟ್ಕೊಂಡು ಕೂತ್ಕೊತಾರೆ. ತಾನು ಮಾತ್ರ ಬಹಳ ದೊಡ್ಡ ಲೀಡರು ಅನ್ನೋ ಭ್ರಮೆಯಲ್ಲಿರ್ತಾರೆ. ತಾನು ಕೂಡ ಬೇರೆಯವರ ಕೃಪಾ ಕಟಾಕ್ಷದಲ್ಲೇ ಇದೀನಿ ಅನ್ನೋದನ್ನು ಮರೀತಾರೆ. ಭಾರತೀಯ ಜನತಾ ಪಕ್ಷದ ಘನತೆ ವೆತ್ತ ಕಿಡಿಗೇಡಿ ಬುದ್ಧಿಯ ಘನತೆ ವೆತ್ತ ಕಿಡಿಗೇಡಿ ಬುದ್ಧಿಯ ಕಾಲೆಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಸದಾಕಾಲ ಕಾಯುವ ಮಹಾನ್ ನಾಯಕರೇ ಡೊಂಕು ಬಾಲದ, ನಿಮ್ಗೊಂದು ಹೇಳ್ತೀನಿ, ನೀವೆಲ್ಲ ಇವತ್ತು ಕರ್ನಾಟಕದಲ್ಲಿ ಬದುಕಿರೋದು ನಿಮ್ಮಿಂದಾನೂ ಅಲ್ಲ, ನಿಮ್ಮ ಪಕ್ಷದಿಂದಾನೂ ಅಲ್ಲ. ಆ ಮೋದಿ ಎಂಬ ವ್ಯಕ್ತಿ ನಡೆಸ್ತಿರುವ ಆಡಳಿತದಿಂದ ನೀವು ಗಂಜಿ ಕೊಡ್ಕೊಂಡು ಬಿದ್ದಿರುವಂತಹ ಗಿರಾಕಿಗಳಷ್ಟೇ ಅಲ್ಲ,
ಗಿರಾಕಿ ಡೊಂಕು ಬಾಲ
ಈ ಬೇರೆ ದೇಶದಿಂದ ಬರ್ತಾರಲ್ಲ ನಿರಾಶ್ರಿತರು.
ನಿರಾಶ್ರಿತರು.
ಸ್ನೇಹಿತರೆ ನೋಡಿದ್ರಲ್ಲ, ಮನೆ ಕಟ್ಟೋಕೆ ಯೋಗ್ಯತೆ ಇಲ್ಲ, ಪಕ್ಷ ಕಟ್ಟೋಕೆ ಯೋಗ್ಯತೆ ಇಲ್ಲ, ಇವರಿಗೆ ಏನದು ಇವರ ಪಕ್ಷದ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನಾರು ವೋಟ್ ಪಡೆಯೋಕೆ ಯೋಗ್ಯತೆ ಇಲ್ಲ, ಮೋದಿ ಮಾಡ್ತಿರೋ ಆಡಳಿತದಿಂದ ಇವರೆಲ್ಲರೂ ಬದುಕ್ತಿದ್ದಾರೆ, ಇನ್ನು ಏನೇನೇನೇನೋ ಬ್ಲಾ ಬ್ಲಾ ಬ್ಲಾ.
ತನ್ನದೇ ಬಕೆಟ್ ಒಳಗೆ ಬಾಯಿಟ್ಟು ಕೂಗ್ಕೊಳ್ತಿರುವಂಥ ಕೂಗುಮಾರಿ ಪತ್ರಕರ್ತರಂತೆ ನಮ್ಮ ranganna ಪ್ರಜ್ವಲಿಸ್ತಾ ಇದ್ದಾರೆ. ಇವರ ರೇಂಜ್ಗೆ ಈ ಏನು ಈ yatnal ಟೀಮ್ ಇದೆಯಲ್ಲ, yatnal ಅಥವಾ yatnal ಟೀಮ್, ಅವರು ಕೂಡ BJP ಬಗ್ಗೆ ಮಾತನಾಡಲ್ಲ, ಆ ರೇಂಜಲ್ಲಿ ಇವರು ಮಾತನಾಡುವಂಥದ್ದು. ಈ ವಯನ ಪ್ರಕಾರ ಮೋದಿ ಕಟ್ಟಿರೋ ಮನೆಯಲ್ಲಿ ಬೇರೆಯವ್ರು ಯಾರೋ ಬಂದು ಜಾಂಡ ಊರಿದಂತಹ ನಿರಾಶ್ರಿತರೇನಿದ್ದಾರೆ ಅವ್ರ ಥರ ಕರ್ನಾಟಕದ ಬಿ ಜೆ ಪಿಯ ವಿಜಯೇಂದ್ರ ಅಂಡ್ ಟೀಮ್ನವರು. ranganna ನ ಕೈಗೆ ಯಾರಾದರೂ ಒಂದು ದೊಣ್ಣೆಯನ್ನು ಕೊಟ್ಟು ಕಳಿಸಿದ್ರೆ ಇಡೀ ಬಿ ಜೆ ಪಿಯನ್ನು ಒಂದು ರೌಂಡ್ ಇಟ್ಟಾಡಿಸ್ತಿದ್ರೋ ಏನೋ ಅನ್ನೋ ಫೀಲ್ ಬಂದ್ಬಿಡುತ್ತೆ ಇವ್ರ ಮಾತುಗಳನ್ನು ಕೇಳ್ತಾ ಹೋದರೆ. ಅಲ್ರಿ ranganna, ನಿಮ್ಮನ್ನೇನೋ ಹಿರಿಯ ಪತ್ರಕರ್ತ ಅಂತ ತಿಳ್ಕೊಂಡಿದ್ದಾರೆ ಜನ. ತಲೆಯಲ್ಲಿ ಬುದ್ಧಿ ಇಲ್ದವ್ರಂಗೆ ಸಟ್ಪಟ್ ಡುಡುಮ್ ಅನ್ನೋ ರೀತಿ ಮಾತಾಡೋದನ್ನು ನೀವು ಬಿಡಬೇಕು. ಇವಾಗ ನಿಮ್ಮ ಮೋದಿ ಮೇಲಿರೋ ಭಕ್ತಿ ಇದೆಯಲ್ಲ, ಶರಣಾಗತಿ ಅನ್ನೋ ಗುಣವನ್ನು ಈ ಅದ್ವಾನಿ, ವಾಜಪೇಯಿ ಮತ್ತು ಮುರಳಿ ಮನೋಹರ್ ಜೋಶಿ ಅನ್ನೋ ಬಿ ಜೆ ಪಿಯ ಏನ್ಷಿಯಂಟ್ ಬಿ ಜೆ ಪಿಯರ ಮೇಲೂ ಸ್ವಲ್ಪ ಇರಲಿ. ಅವರು ಕಟ್ಟಿದಂಥ ಗೂಡಲ್ಲೇ ಅಲ್ವಾ ನಿಮ್ಮ ಡಾರ್ಲಿಂಗ್ ಮೋದಿ ಅವರು ಇವತ್ತು ಅಧಿಕಾರವನ್ನು ಹಿಡಿದು ಅಧಿಕಾರದ ಅನ್ನ ತಿಂತಿರೋದು. ಯೋಚನೆ ಮಾಡೋಣ ranganna. ಪ್ರಧಾನಿ ಪಟ್ಟ ಏರೋಕೆ ಪರ್ಫೆಕ್ಟ್ ಎಲಿಜಿಬಿಲಿಟಿ ಇದ್ದಂಥ ಮಹಾನ್ ಘಟಸರ್ಪ ಅದ್ವಾನಿಯನ್ನೇ ಮೂಲೆ ಗುಂಪು ಮಾಡಿನೇ ಅಲ್ವೇನ್ರಿ ನಿಮ್ಮ ಮೋದಿ ಸಾಹೇಬರು ಮೂರು ಮೂರು ಸಾರಿ ಪಿ ಎಮ್ ಆಗಿದ್ದು. ಮೂರು ಮೂರು ಸಾರಿ ಪಿ ಎಮ್ ಆಗಿ ದೇಶ ವಿದೇಶಗಳ ಟ್ರಿಪ್ ಹೊಡ್ಕೊಂಡು ಮಜಾ ಮಾಡಿಕೊಂಡು ಹಾಯಾಗಿ ಕೂತ್ಕೊಂಡಿರೋದು. ಈ ಲಾಜಿಕ್ ಮರ್ತೋದ್ರೆ ಹೇಗಣ ranganna? ಅಲ್ರಿ ranganna, ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬಿ ಜೆ ಪಿಗೆ ಅಧಿಕಾರದ ರುಚಿಯನ್ನು ಹತ್ತಿಸಿದವರು ಯಾರು ranganna? ಯಾರು? ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರೋಕ್ಕೂ ಸೀಟ್ ಇಲ್ದಂಥ ಬಿ ಜೆ ಪಿಯನ್ನು ಪವರ್ ಪಾಲಿಟಿಕ್ಸ್ಗೆ ತಂದು ಕೂರಿಸಿದವರು ಯಾರು ranganna? ನಿಮ್ಮ ಎದೆಯನ್ನು ಮುಟ್ಕೊಂಡು ಹೇಳಿ, ಯಡಿಯೂರಪ್ಪ ಅಂಡ್ ಅವರ ಟೀಮ್ ಏನಿದೆ ಅವರ ಕಾಂಟ್ರಿಬ್ಯೂಟು ಏನೂ ಏನೇನೂ ಇಲ್ಲ ಅನ್ನೋದನ್ನು ನಿಮ್ಮ ಎದೆ ಮುಟ್ಕೊಂಡೇ ಹೇಳಿ ನೋಡಿ ನೋಡೋಣ. ನಿಮ್ಮ ಬಿ ಜೆ ಪಿಯ ಸವಾಸವೇ ಸಾಕು ಅಂತ ಪಕ್ಷ ಬಿಟ್ಟು ಹೋದವರನ್ನು ಕೈಕಾಲು ಕಟ್ಟಿ ಮತ್ತೆ ಬಿ ಜೆ ಪಿಗೆ ಕರ್ಕೊಬಂದು ಅಧಿಕಾರ ಹಿಡಿದಿದ್ದನ್ನು ಮರೆತು ಬಿಟ್ರ ranganna. ಯಾಕೆ ನಿಮ್ಮ ಮೋದಿ ಸಾಹೇಬರು ಬಂದು ಅಧಿಕಾರ ಕೊಡಿಸೋಕೆ ಆಗ್ತಿರ್ಲಿಲ್ವಾ? ನಿಮ್ಮ ಪ್ರಕಾರ ಮೋದಿ ಬಂದು ಕರ್ನಾಟಕದಲ್ಲಿ ಅಧಿಕಾರವನ್ನು ಕೊಡಿಸಿದ್ರಾ? ಇದ್ರ ಹಿಂದೆ ಎಷ್ಟು ಡಿಫೆಂಡಿಂಗ್ ಗೇಮ್ ಆಡ್ತೀರಿ ಅಂದರೆ ನೀವು ಬಿ ಬಿ ಜೆ ಪಿಯ ಕಟ್ಟಾ ಬೆಂಬಲಿಗರು ಕೂಡ ಈ ಕೆಲಸವನ್ನು ಮಾಡಲ್ಲ. ರಕ್ತ ಬಸ್ದು ಬಿ ಜೆ ಪಿಯ ಪಾರ್ಟಿಯನ್ನು ಕಟ್ತಾ ಇದ್ದೀರಿ ಈಗ. ಅಲ್ಲ ranganna, ತಮಿಳ್ನಾಡಲ್ಲಿ ಕೇರಳದಲ್ಲಿ ನಿಮ್ಮ ಮೋದಿಗೆ ನಾಲ್ಕು ವೋಟ್ ಪಡೆಯೋಕ್ಕೆ ಆಗಲಿಲ್ಲ, ನಾಲ್ಕು ಸೀಟ್ ಇರಲಾದ್ರು ಹೋಗಲಿ. ಅಂಥದ್ರಲ್ಲಿ ಮೂರ್ನಾಲ್ಕು ಬಾರಿ ಅಧಿಕಾರ ಹಿಡಿಯೋದಕ್ಕೆ ಕಾರಣರಾದಂತಹ ಯಡಿಯೂರಪ್ಪನವರ ವಿರುದ್ಧ ಹೀಗೆ ಕೆಂಡಾಕಾರಿ ನ್ಯೂಸ್ ಅನ್ನೋ ಹೆಸರಲ್ಲಿ ಬಕೆಟ್ ಹಿಡಿತೀರಲ್ಲ, ಅವ್ರ ವಿರುದ್ಧ ನೀವು ಮಾತನಾಡ್ತಾ ಬಿ ಜೆ ಪಿಯ ಹೈಕಮಾಂಡ್ ಬಕೆಟ್ ಹಿಡಿತೀರಲ್ಲ, ನಿಜಕ್ಕೂ ನೀವು ಹಿರಿಯ ಪತ್ರಕರ್ತರ ನಂಗೆ ಯಾಕೋ ಡೌಟಪ್ಪ. ಯಡಿಯೂರಪ್ಪನವ್ರನ್ನ ಟಾಪಲ್ಲಿ ಇಟ್ಕೊಂಡೇ ಯಡ್ಡಿ ಅಂಡ್ ಟೀಮ್ನ ಪಾತಾಳಕ್ಕೆ ತುಳಿಯೋ ನಿಮ್ಮ ಟ್ಯಾಲೆಂಟಿಗೆ yatnal ಅಂಡ್ ಟೀಮ್ ಕಡೆಯಿಂದ ಹ್ಯಾಟ್ಸ್ ಆಫ್ ಹೇಳ್ತಿದಾರಂತೆ ಗುರುವೇ. ನಿಮಗೆ ಕೇಳಿಸ್ತೋ ಇಲ್ವೋ ಕೇಳಿಸ್ಕೊಳ್ಳಿ ಒಮ್ಮೆ.
ರಂಗ.
ಅದೆಲ್ಲಾದರೂ ಹಾಳಾಗೋಗ್ಲಿ, ನೀವು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿದ್ದೀರಾ ಅಂತ ಡೌಟು. ನಿಜ ಹೇಳಿ, ಕಂಟೆಸ್ಟ್ ಏನಾದರೂ ಮಾಡ್ತಿದ್ದೀರಾ? ಮಾಡಿದರೆ ನಮ್ಗೆ ಯಾವ ಅಭ್ಯಂತರವೂ ಇಲ್ಲಪ್ಪ, ಅದು ನಿಮ್ಮ ಹಕ್ಕು. ಆದರೆ ಪತ್ರಕರ್ತರ ವೇಷದಲ್ಲಿದ್ಕೊಂಡು ಹೀಗೆ ಬಕೆಟ್ಗಿರಿ ಮಾಡೋದ್ರಿಂದ, ಹೀಗೆ ಬಕೆಟ್ಗಿರಿ ಮಾಡೋದಕ್ಕಿಂತಲೂ ಡೈರೆಕ್ಟಾಗಿ ಪೊಲಿಟಿಕಲ್ ಫೀಲ್ಡ್ಗೆ ಇಳಿಯೋದು ವಾಸಿ. ನೀವು ತೊಡೆ ತಟ್ಟಿದ್ರೆ ನಿಮ್ಮ ಮುಂದೆ ಯಾರು ನಿಲ್ತಾರೆ ranganna? ನಿಮ್ಮನ್ನು ಬಿಟ್ಟರೆ ಇನ್ನೊಬ್ಬ ಲೀಡರೇ ಇಲ್ಲಿ ಉಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ನೀವು ಒಂದ್ಸರಿ ಅದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ. ನಮಗೂ ಯಾಕು ಅಂದರೆ ಒಂದು ಸ್ವಲ್ಪ ಡೌಟ್ ಇದೆ. ನೆಕ್ಸ್ಟ್ ranganna ಏನು ಹೇಳಿದ್ದಾರೆ ಅನ್ನೋದನ್ನು ಈ ಒಂದು ಕ್ಲಿಪ್ಪಲ್ಲಿ ನೋಡ್ಕೊಬನ್ನಿ, ಅದಾದಮೇಲೆ ಮಾತನಾಡೋಣ.
ಭಾಳ ಜನ ನನಗೆ ಇವತ್ತು ಫೋನ್ ಮಾಡಿದ್ರು, ಎಲ್ಲರೂ ಹೇಳಿದ್ದು ಒಂದೇ ಮಾತು, ನಮಗೆ ಮಾತಾಡಕ್ಕೆ ತಾಕತ್ತಿಲ್ಲ, ನಿಮ್ಮನ್ನು ಯಾರು ತಡೆಯೋರಿಲ್ಲ, ಮಾತಾಡ್ತಿದ್ದೀರಿ ಅಂತ ಅಷ್ಟೇ ಹೇಳಿದ್ದೆ ಎಲ್ಲರೂ. ಈ ಕನಿಷ್ಠ ಇಂಟರ್ನಲ್ ಇಂಟೆಲಿಜೆನ್ಸ್ ಮಾಹಿತಿ ಪಕ್ಷದ ಅಧ್ಯಕ್ಷ ಆಗಲಿ ಅಥವಾ ಆ ಪಕ್ಷವನ್ನು ನಡೆಸಬೇಕು ಅಂತ ಆಸೆ ಇಟ್ಕೊಂಡಿರೋ ಕಂತ್ರಿ ಲೀಡರ್ಗಳಿಗಾರು ಗೊತ್ತಾಗಬೇಕಾಗಿತ್ತು. There are many people call me today, sir ನಮ್ಮ ಕೈಲಿ ಮಾತಾಡೋಕ್ಕಾಗ್ತಿಲ್ಲ, ಅನಿವಾರ್ಯತೆಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತ. ನಾಚಿಕೆ ಆಗಬೇಕು ನಿಮ್ಮ ಪಕ್ಷಕ್ಕೆ.
ನೋಡ್ರಪ್ಪ, ಈ ಕೈಲಾಗದ ಮಾತನಾಡಲೂ ಸಾಧ್ಯವಾಗದಂಥ ಬಿ ಜೆ ಪಿಯ ಲೀಡರ್ಗಳು ರಂಗಣ್ಣನಿಗೆ ಕಾಲ್ ಮಾಡಿ ನಮಗೆ ಮಾತಾಡೋಕ್ಕೆ ತಾಕತ್ತಿಲ್ಲ, ನಮ್ಮ ಪರವಾಗಿ ನೀವು ಮಾತಾಡಿ ಅಂತ ರಣವಿ ಇಳಿಯ ಕೊಟ್ರಂತೆ. ಐಟ್ಲಾಗ ranganna ಹೆಂಗೂ ತುಂಬ ಜನ ಬಿ ಜೆ ಪಿಯ ಲೀಡರ್ಗಳು ನಿಮಗೆ ಗೊತ್ತು, ಮತ್ತು ಪರ್ಸನಲ್ ಆಗಿ ಕಾಲ್ ಮಾಡಿ ಮಾತನಾಡ್ತಾರೆ. ಆ ಮಟ್ಟಕ್ಕೆ ಬಕೆಟ್ ಹವಾನ ನೀವು ಬಿ ಜೆ ಪಿಯಲ್ಲಿ ಮೇಂಟೈನ್ ಮಾಡ್ತಿದ್ದೀರಿ, ವೆರಿ ಗುಡ್. ಇದನ್ನು ಹೀಗೆ ಮೇಂಟೈನ್ ಮಾಡಿ. ಇದರ ಜೊತೆಗೆ ನೀವು ಪತ್ರಕರ್ತರ ಅಲ್ಲ ಅಂತ ಹೇಳ್ಕೊಂಡು ಮೇಂಟೈನ್ ಮಾಡಿ. ಪತ್ರಕರ್ತರಾಗಿದ್ದುಕೊಂಡು ಈ ಒಂದು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಖಂಡಿತ ಇದು ನಿಮಗೆ ಕ್ಷೋಭೆ ತರುವಂಥ ಕೆಲಸ ಅಲ್ವೇ ಅಲ್ಲ. ಹೇಗೂ ನೀವು ಒಂದಷ್ಟು ಬಿ ಜೆ ಪಿಯ ಹೈಕಮಾಂಡ್ ಲೆವೆಲ್ಗೆ ಮಾತನಾಡುವಷ್ಟು ತಾಕತ್ತನ್ನು ಪಡ್ಕೊಂಡಿದ್ದೀರಿ. ಮತ್ತ್ಯಾಕೆ ತಡ, ಜಮಾಯಿಸಿ ರಾಜ್ಯಾಧ್ಯಕ್ಷನ ಸ್ಥಾನಕ್ಕೆ ಟವಲ್ ಹಾಕಿ, ಸಂಪಾದಕರ ಸ್ಥಾನಕ್ಕೆ ನಿಮ್ಮ ಮೂರು ಕಾಸಿನ ಪತ್ರಕರ್ತ ಅರುಣ್ ಬಡಿಗೇರವರು ಇದ್ದಾರೆ. ಸದಾಕಾಲ ಎನಿ ಟೈಮ್ ಮುಸ್ಲಿಮರ ವಿರುದ್ಧ ಕಿಡೀಕಾರೋಕೆ ಪರ್ಫೆಕ್ಟ್ ಆಗಿರುವಂಥ ವ್ಯಕ್ತಿ ಆತ, ಅಂಥವನ್ನೇ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೀರಿ. ಆತನನ್ನು ನಿಮ್ಮ ಜಾಗದಲ್ಲಿ ಕೂರಿಸಿ ನೀವೇ ಬಿ ಜೆ ಪಿಯ ಕಮಾಂಡ್ ತಗೊಂಡು ಅಟ್ಲೀಸ್ಟ್ ನೆಕ್ಸ್ಟ್ ಎಲೆಕ್ಷನ್ಗಾದರೂ ವಿರೋಧ ಪಕ್ಷದ ಏನೋ ಸ್ಥಾನದ ಮಾನ್ಯತೆಯನ್ನು ಇವರು ಉಳಿಸ್ಕೊಳ್ಳೋದಕ್ಕೆ ನಿಮ್ಮ ರಕ್ತ ಬೆವರು ಕಾಂಟ್ರಿಬ್ಯೂಟನ್ನು ಮಾಡಿ. ಇದಲ್ಲದೆ ನಿಮಗೆ ಬೇರೆ ಆಪ್ಷನ್ ಯಾವುದಾದ್ರೂ ಇದ್ದರೆ ಅದನ್ನು ಕೂಡ ನೀವು ಮಾಡ್ಬೋದು.
ಈ ನಾಯಕ್ ಸುಧಾಕರ್, ರಾಮುಲು ಎಲ್ಲ ಒಬ್ಬರ ಮೇಲೆ ಒಬ್ಬೊಬ್ಬರು, ವಿಜೇಂದ್ರ ಅವರದು ಹಂಗನ್ಬಿಟ್ಟು ಏನು ಸುಧಾಕರ್ ರಾಮುಲು ಏಕಮೇವ ದ್ವಿತೀಯ ನಾಯಕರು, ಅವರಿಬ್ಬರು ಹಿಂಗೆ ತಳ್ಳಿಬಿಟ್ರೆ BJP ಸುಕ್ಕ ಬಿದ್ದೋಗ್ಬಿಡುತ್ತೆ ಅಂತ ನಾನು ಹೇಳಿಲ್ಲ, ನಾನು ಹೇಳಿಲ್ಲ ಹಂಗೆ. ಆದ್ರೆ ನಾನು ಬಹಳ ದೊಡ್ಡ ನಾಯಕ, ನಾನು ಹಿಂಗಂದು ಬಿಟ್ರೆ ಪಕ್ಷ ಎಲ್ಲ ಕಟ್ಬಿಡ್ತೀನಿ ಅನ್ನೋ ರೇಣುಕಾಚಾರ್ಯ ನಂಬಿದ್ರೆ ನಮ್ಮ ಹಾಕೊಂಡು ಮನೆಗೆ ಹೋಗಿ ಅಷ್ಟೇ. Renukacharya appears to me like ಒಂಥರ ಸುಪಾರಿ ಲೀಡರ್ ತರ ಕಾಣಿಸ್ತಾರೆ ಯಾಕೋ ನನಗೆ. ಕಂಡು ಕಂಡಾಗ ಎದ್ದು ಬರೋದು ಆಚೆಗೆ, ಅದು ಯಾರೋ ಒಬ್ರು ಹುಷಾರ್, ಏನ್ ಬೀದಿ ಜಗಳದ ನೇತಾರರ ನೀವು, ಹುಷಾರ್ ಅಂದ್ರೆ ಹೆದರ್ಕೊಂಬಿಡಕ್ಕೆ ಜನ. ನಿಮ್ಮ ಕ್ಷೇತ್ರದಲ್ಲಿ ಫಸ್ಟ್ ಹುಷಾರ್ ಮಾಡ್ಕೊಳ್ಳಿ, ಆಮೇಲೆ ಬಂದು ಬೇರೆಯವ್ರು ಹುಷಾರ್ ಹೇಳುವರಂತೆ.
ಯಾವ ಕ್ಷೇತ್ರ ಗೆಲ್ಲಿಸ್ತೀರಿ ರೇಣುಕಾಚಾರ್ಯ? ಕೊಡ್ರಿ ಹೆಸರನ್ನ ನೋಡ್ತೀನಿ. ಅಮಿತ್ ಶಾ ಜೊತೆ ನಾನೇ ಹೋಗಿ ಪರ್ಸನಲಿ ಮಾತಾಡ್ಕೊಂಡ್ ಬರ್ತೀನಿ. ಆಕ್ರಿ ಈ ಪಾರ್ಟಿ ಇನ್ಚಾರ್ಜ್ ಅದಕ್ಕೆ ಗೆಲ್ಲಿಸ್ತಾರಂತೆ ಅಂತ ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ಯಾವ ಕ್ಷೇತ್ರ ಗೆಲ್ಲಿಸ್ತೀಯಪ್ಪ ಹೇಳಿಪ್ಪ? ಅವ್ರ ಕ್ಷೇತ್ರದಲ್ಲಿ ಅವ್ರಿಗೆ ಆಗ್ತಿಲ್ಲ. ಬುದ್ಧಿ ಬೇಡ ಸ್ವಲ್ಪ. ಇಂಥವ್ರುಗಳನ್ನ ಚೂ ಬಿಟ್ಕೊಂಡು ಆಟ ಆಡೋರು ಅಧ್ಯಕ್ಷ ಅಂತ ಕರೀತಾರೇನ್ರಿ? ನೀವು ಅಧ್ಯಕ್ಷ ಆಗಕ್ಕೆ ಯೋಗ್ಯತೆ ಇದೆಯಾ ನಿಮ್ಗೆ ಹಂಗಾರೆ?
ರಂಗಣ್ಣ ರಂಗಣ್ಣ ರಂಗಣ್ಣ, ಅದು ಯಾಕಣ ಎಷ್ಟೊಂದು ಕೋಪ ಮಾಡ್ಕೊಂಡು ಮಾತಾಡ್ತೀರಿ? ಅದು ಯಾಕಣ ಅಷ್ಟೊಂದು ಬಿ ಪಿ ಬರ್ಸ್ಕೊಂಡು ಮಕ ಗಂಟಾಕಂತೀರಿ? ರೇಣುಕಾಚಾರ್ಯ ಹುಷಾರಂದಿದ್ದು BJP ಅವ್ರಿಗೆ, ನಿಮಗಲ್ಲಣ್ಣ. ಅದ್ಯಾಕೆ ಅಷ್ಟು ಕೋಪ ಬರ್ತದೆ ನಿಮಗೆ ಅನ್ನೋದೇ ಅರ್ಥವಾಗ್ತಿಲ್ಲ. ಇದನ್ನೇ ವಕ್ತಾರಿಕೆ ಅನ್ನೋದು, ಗೊತ್ತಾಯ್ತಾ ರಂಗಣ್ಣ? ಇದನ್ನೇ ವಕ್ತಾರಿಕೆ ಅನ್ನೋದು. ನೀವು ಇದನ್ನು ಈ ಒಂದು ವಕ್ತಾರಿಕೆಯನ್ನು ಪತ್ರಕರ್ತರ ಸ್ಥಾನದಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀರಿ. ನಮ್ಮ ಲೋಕಲ್ ಭಾಷೆಯಲ್ಲಿ ಇದನ್ನು ಬಕೆಟ್ ಹಿಡಿಯೋದು ಅಂತೀವಿ. ನೀವು ನೋಡಿದ್ರೆ ಸಿಂಟ್ಯಾಕ್ಸ್ ಹಿಡಿತೀರಲ್ಲ. BJP ಅಂದರೆ ಯಾಕೆಷ್ಟು ಮೋಹ, BJP ಅಂದರೆ ಯಾಕೆಷ್ಟು ದಾಹ ರಂಗಣ್ಣ? ಏನು ಮೋಹ ಏಕೋ ದಾಹ ಅನ್ನೋ ಸಾಂಗ್ ನೆನಪಾಗುತ್ತೆ ಈ ಟೈಮ್ಗೆ.
ಏನೋ ಮೋಹ ಏಕೋ ದಾಹ.
ಕೂಲ್ ರಂಗಣ್ಣ, ಕೂಲ್. ರಾಜಕೀಯ ಪಕ್ಷಗಳ ಆಂತರಿಕ ಕಚ್ಚಾಟ, ಬಹಿರಂಗ ಕಚ್ಚಾಟ ಇದೇನು ಹೊಸದಲ್ಲ, ಅದು ನಿಮಗೂ ಗೊತ್ತು. ಇಡೀ ನಾಡಿನ ಪ್ರಜೆಗಳಿಗೆ, ಇಡೀ ನಾಡಿನ ಜನಕ್ಕೆ ಈ ವಿಚಾರ ಗೊತ್ತಿರುವಂಥದ್ದು. ನೀವು ಸ್ವಲ್ಪ ಕೂಲಾಗಿ ಮಾತಾಡೋದನ್ನು ಕಲೀರಿ, ಪರವಾಗಿಲ್ಲ. ಇದೆಲ್ಲ ಗೊತ್ತಿದ್ದು ಕೊಡ್ರಿ ಕ್ಯಾಂಡಿಡೇಟ್ಗಳ ಪಟ್ಟಿ, ನಾನೇ ಅಮಿತ್ ಶಾ ಹತ್ರ ಮಾತಾಡ್ತೀನಿ ಅಂತ ಹೈ ಲೆವೆಲ್ ರಿಸ್ಕ್ ತಗೋತಿರಲ್ಲ ರಂಗಣ್ಣ. ಆ ಮಟ್ಟದ ಪತ್ರಕರ್ತ ನೀವು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೀವು ನ್ಯೂಸ್ ಓದೋದು ಒಂದು ಗಂಟೆ ಆದರೆ BJP ನ ತಬ್ಕೊಂಡು ಕೂತ್ಕೊಳ್ಳೋದು, ತಬ್ಕೊಂಡು ಮಲಿಕೊಳ್ಳೋದು ಉಳಿದ ಇಪ್ಪತ್ತ ಮೂರು ಗಂಟೆಯೂ ಆಗಿರ್ತದೆ. ಸೌತ್ ಇಂಡಿಯಾದ ಗೋಧಿ ಮೀಡಿಯಾಗಳ ಲೀಡರ್ ನೀವೇ ಅಂತ ಗೊತ್ತು. ಅದನ್ನು ಎಲ್ಲರೂ ಸಹ ಒಪ್ಕೊಂಡಿದ್ದಾರೆ, ಎಲ್ಲರೂ ಸಹ ನೋಡ್ತಿದ್ದಾರೆ. ಅದನ್ನು ಪದೇ ಪದೇ ಹೇಳಿ ಯಾಕೆ ಬಾಯಿ ನೋಯಿಸ್ಕೊತೀರಿ ರಂಗಣ್ಣ? ಈ ಐಡೆಂಟಿಟಿ ಕ್ರೈಸಿಸ್ನಿಂದ ದಯವಿಟ್ಟು ನೀವು ಬೇಗ ಹೊರಗಡೆ ಬನ್ನಿ. ನೀವು ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ನೀವು ಒಬ್ಬ ಪ್ರಬುದ್ಧ ಪತ್ರಕರ್ತ ಅನ್ನಿಸ್ಕೊಳ್ಳೋದಕ್ಕೆ ಈ ಟೈಮಂತೂ ನಿಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ. ಜನಕ್ಕೆ ನಿಮ್ಮ ಬಂಡವಾಳ ಅನ್ನುವಂಥದ್ದು ಎಲ್ಲನೂ ಗೊತ್ತಾಗಿದೆ. ಅವರು ನಿಮ್ಮನ್ನು ಕಾಯ್ತಿದ್ದಾರೆ, ನಿಮ್ಮನ್ನು ನೋಡ್ತಿದ್ದಾರೆ. ನೀವು ಯಾವಾಗ BJP ಗೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡ್ತೀರಾ ಅನ್ನೋದನ್ನು.
ರಂಗ
ದೇಶ ಬಡತನದಲ್ಲಿ ನಲುಗ್ತಿದೆ. ನಿಮ್ಮದೇ ಪಾರ್ಟಿ ಅಧಿಕಾರಕ್ಕೆ ಬಂದು ಜನಗಳ ಮೇಲೆ ಹೇರ್ತಿರುವಂಥ ಜಿ ಎಸ್ ಟಿ ಹೊರೆ ಅದನ್ನು ತಡ್ಕೊಳ್ಳೋಕ್ಕಾಗದೆ, ತಾಳಲಾರದೆ ಜನ ಮೈಕ್ರೋ ಫೈನಾನ್ಸ್ಗಳ ಹತ್ರ ಸಾಲ ಮಾಡಿ ಅವರ ಬೆದರಿಕೆಗಳಿಗೆ ಹೆದರಿ ಸಾಯ್ತಾ ಬಿದ್ದಿದ್ದಾರೆ. ಅವರ ಪರವಾಗಿ ನಿಲ್ಲಿ, ನಿಮ್ಮ ಪತ್ರಕರ್ತ ಅನ್ನೋ ಒಂದು ಒಂದು ಗೌರವವನ್ನು ಉಳಿಸ್ಕೊಳ್ಳಿ. ಈ ದೇಶದ ಗೃಹ ಸಚಿವ ಅಮಿತ್ ಶಾನನ್ನೇ ಭೇಟಿಯಾಗುವಷ್ಟು ತಾಕತ್ತಿರುವ ನಿಮಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿಯಾಗೋದು ಜುಜುಬಿ ಮ್ಯಾಟ್ರು. ಹೋಗಿ ಅವಮ್ಮನ ಮುಂದೆ ಕೂತು ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗೆ ಮಾಡಿದ್ರೆ ಹಂಗಂಗಾಗ್ತಾರೆ, ಜನ ಒಂಚೂರು ಉಸಿರಾಡ್ತಾರೆ ಅಂತ ಹೇಳಿ, ಸಾಧ್ಯವಾದರೆ ಅವಮ್ಮನ ತಲೆಗೆ ಒಂದು ರೀತಿ ಮೋಟಿಕೆ, ನಿಮ್ಗೆ ಅದೇನು ದೊಡ್ಡ ವಿಚಾರ ಅಲ್ಲ, ನೀವು ಅದರಲ್ಲಿ ತುಂಬ ಎತ್ತಿದ ಕೈ ಅಂತ ಎಲ್ರಿಗೂ ಗೊತ್ತಿರೋವಂಥದ್ದು. ನಾನು ಹಿಂಗೆ ಹಿಂಗಂದೆ ಅಂತ ನಿಮ್ಮ ಬುಲೆಟಿನ್ನಲ್ಲಿ ಹಾಗೆ ರೈಲು ಬಿಡಿ, ನಾವು ಕೇಳ್ಕೊಂಡು ಜೈ ಜೈ ರಂಗಣ್ಣ ಜೈ ರಂಗಣ್ಣ ಅಂತೀವಿ.
ರಂಗ.
ನಿಮ್ಮ ಹತ್ರ ಮ್ಯಾಟ್ರ್ ಇದೆ ranganna, ಆ ಮ್ಯಾಟರ್ನ ಮೀಟರ್ ರೈಸ್ ಆದಾಗ ಒಂಚೂರು ಹೆಂಗೆಂಗೋ ಆಡ್ತೀರಿ ಅಂತ ಅನ್ಸುತ್ತಪ್ಪ. ಇದೆಲ್ಲವೂ ಸ್ಟಡಿಯಾಗಿ ಒಂದೇ ಬ್ಯಾಲೆನ್ಸಲ್ಲಿ ನಿಲ್ಬೇಕಂದ್ರೆ ನಿಮಗಿರೋದು ಎರಡೇ ಆಪ್ಷನು. ನೀವು ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಆಗಬೇಕು ಅಥವಾ ನಿಷ್ಠೂರವಾದಿ ಪತ್ರಕರ್ತನಾಗಿ ಉಳ್ಕೋಬೇಕು. ನೀವು ನಿಷ್ಠೂರವಾದಿ ಪತ್ರಕರ್ತರಾಗಿ ಉಳ್ಕೊಳ್ಳೋದಕ್ಕೆ ಖಂಡಿತ ನಮ್ಗೆ ನಮಗೆ ಯಾಕೋ ಡೌಟು, ಅದರಿಂದ ನೀವು ಉಳ್ಕೊಳ್ಳಲ್ಲ ಅಂತ ಗೊತ್ತು. ಹಿಂಗೆ ಉಳ್ಕೊಳ್ಳಿ ಅಂದರೆ ನೀವು ಇಳ್ಕೊಂಡು ಹೋಗ್ತಾ ಇದ್ರಿ, ಬೇಡ ಇದು ಅನ್ನುವಂಥದ್ದನ್ನು ಜನ ಮಾತನಾಡ್ತಾನೆ ಇದ್ದಾರೆ. ನಿಮ್ಮ ಫ್ಯಾನ್ಸ್ಗೂ ಸಹ ಇದು ಸಿಕ್ಕಾಪಟ್ಟೆ ಹರ್ಟ್ ಆಗುವಂಥ ವಿಚಾರ. ದಯವಿಟ್ಟು ನೀವು ಎರಡರಲ್ಲಿ ಒಂದನ್ನು ಚೂಸ್ ಮಾಡ್ಕೊಂಡು ನಿಮ್ಮ ದಾರಿಯಲ್ಲಿ ನೀವು ನಡೀತಾ ಹೋಗಿ.
ರಂಗ.
ಸ್ನೇಹಿತರೆ, ranganna ನ ರಂಗಾಯಣ ಮುಗಿಯದ ಒಂದು ಅಧ್ಯಾಯ. ಮಾತಾಡ್ತಾ ಹೋದರೆ ಮಾತಾಡ್ತಾನೆ ಇರ್ಬೋದು, ಮತ್ತಷ್ಟು ಕಂಟೆಂಟ್ ranganna ನಿಂದ ಸಿಕ್ಕೇ ಸಿಗುತ್ತೆ. ಆಗಲೂ ಸಹ ಮಾತನಾಡೋಣ. Thanks for watching. ನೋಡ್ತಾ ಇರಿ PeepalTV. ಹಾಗೆ ಈ ಎಪಿಸೋಡ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.